ಓ ಬೆಳಗಿಂದ ಕೆಲಸ ಮಾಡಿ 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 ನನಗೂ ಸಾಕಾಗೋಗೈತತ್ಲಾಗಿ. ನಮ್ಮ ಹುಡುಗಿಗೆ ಬಡ್ಕೊಳ್ತೀನಿ ಅವಾಗ ಅವಾಗ ಪುರ್ಸೊತ್ತಾದಾಗ ಧೂಳುಗಳು ತೆಗಿತೀರಮ್ಮ ತೆಗಿತೀರಮ್ಮ, ಇವೆಲ್ಲ ಅಲ್ಲಲ್ಲೇ ಅಲ್ಲಲ್ಲೇ ಧೂಳುಗಳು ಇರ್ತವೆ ಅಂತ. ಈ ಹುಡುಗಿನೂ ಪಾಪ ಅವಳಿಗೂ ಬಲು ಕೆಲಸಗಳು ಏನ್ ಮಾಡ್ತೀರಾ. ಹೆಂಗ ಧೂಳೆಲ್ಲ ತೆಗೆದ್ಬಿಟ್ಟು ಒಂಚೂರು ಬಣ್ಣ ಹೊಡೆದು ಬಿಟ್ರೆ ಸಾಕಾಗ್ಬಿಟ್ಟೈತತ್ಲಾಗಿ. ನಮ್ಮಜ್ಜಿ ಅತ್ಲಾಗೋಯ್ತು ಏನ. ಬಡ್ಕೊಂಡಿದ್ದೀನಿ ಅವತ್ತು ಬಣ್ಣ ಹೊಡೆಯೋರ್ಗೆ ಯಾರ್ಯಾರ ಹೇಳಜ್ಜ ಅಂತ ಹೇಳಿದ್ರೆ, ಅಯ್ಯ ಅದೆಷ್ಟೊತ್ತಾಗುತ್ತೆ ನಾನೇ ಹೊಡಿತೀನಿ ಸುಮ್ಮನಿರು ಬಣ್ಣನೆಲ್ಲ, ಸುಮ್ಕಿರು, ಇಲ್ಲ ನಾನು ಕುಮಾರಣ್ಣ ಇಬ್ರಾಳು ಸೇರ್ಕೊಂಡು ಬಣ್ಣ ಬಳಿತೀವಿ ಅಂತ ಹೇಳ್ಬಿಟ್ಟು ಇಬ್ರು ಇಲ್ದಂಗೆ ಪತ್ತೆ ಇಲ್ದಂಗೆ ಎತ್ಲಾಗೋ ಹೋಗಿದ್ದಾರೆ. ಏನ್ ಮಾಡೋಣ ಹೇಳು? ಅದ್ರಲ್ಲೂ ಅಲ್ಲಿ ಮೇಲ್ಗಡೆ ಅಂಚೆಲ್ಲನೂ ಏನೋ ಆ ಕಡೆ ಈ ಕಡೆ ಇದಾಗ್ಬಿಟ್ಟು ಮಳೆ ಬಂದಾಗೆಲ್ಲ ಸೋರ್ತೈತೆ ಮನೆ ಒಳಕ್ಕೆ. ಮೊದ್ಲು ಅಂಚೆಲ್ಲ ಒಂದ್ ಸ್ವಲ್ಪ ರಿಪೇರಿ ಮಾಡೋದ ಅಂತ ಹೇಳಿದೀನಿ ಅಂಚೆಲ್ಲ. ಅವಜ್ಜ ಏನ್ ತಲೆನೇ ಕೆಡಿಸ್ಕೊಳಂಗಿಲ್ಲ, ಎತ್ಲಾಗೋಯ್ತ ಏನೋ. ಬೆಳಿಗ್ಗೆ ನಾನು ಹೇಳಿದೀನಿ ಏಣಿ ತಗೊಂಬಂದು ಇಟ್ಟು, ಇನ್ನೇನು ಹೆಂಚು ಮೇಲ್ಗಡೆ ಹತ್ಬಿಟ್ಟು ಎಲ್ಲ ರಿಪೇರಿ ಮಾಡ್ತೀನಿ ಸುಮ್ಕಿರೆ ಅಂತ ಹೇಳಿ ಈಟತ್ತಾದ್ರೂ ಬರ್ಲಿಲ್ವಲ್ಲ, ಎತ್ಲಾಗ ಹೋಗ್ಬಿಟ್ಟು ಏನ್ ಮಾಡೋಣ? ಹುಡುಗಿ ನಮ್ಮ ಅಮ್ಮಣ್ಣಿ ಸರೋಜಮ್ಮಗ ಅವಾಗ್ಲೇ ನಾನು ಹೇಳ್ತಿದ್ದೀನಿ, ಬೆಳಗ್ಗೆಯಿಂದ ಬಡ್ಕೊಳ್ತಿದ್ದೀನಿ. ಒಳಗಲಿಕ್ಕೆ ಧೂಳೇನೋ ನಿಮ್ಮ ಮಾಮ ತೆಗಿಯತ್ ಕಣಮ್ಮ, ಧೂಳೆಲ್ಲ ತೆಗೆದಾಗುತ್ತೆ ಬಾರ್, ನೀನು ಮೊದ್ಲು ನೀನು ಈ ಪಾತ್ರೆಗಳೆಲ್ಲ ಬೆಳಗ್ಗೆ ಎಲ್ಲ ತೊಳೆದು ಬಿಡೋಣ ಬಾರಮ್ಮ ಅಂತ ಹೇಳ್ತಿದ್ದೀನಿ. ನನ್ನ ಮಾತೇ ಕೇಳಂಗಿಲ್ಲ. ಸುಮ್ಕಿರತ್ತೆ ಸುಮ್ಕಿರುವ, ಮಾಮನ್ ಕೈಲಿ ಆಗಲ್ಲ ಏನಿಲ್ಲ, ಎಲ್ಲ ಹೊಲತ್ತಾವಲ ತೋಟತ್ತಾವಲ ಎಲ್ಲ ಹೋಗಿರ್ಬೇಕು, ಅವ್ರು ಬರೋಷ್ಟೊತ್ತಿಗೆ ಗೊತ್ತಾಗ್ಬಿಡುತ್ತೆ, ಸುಮ್ಕಿರಿ ನಾನೇ ಧೂಳು ತಕೊಂಬರ್ತೀನಂತ ಹೇಳ್ತಿದ್ದಾಳೆ. ಏನ್ ಮಾಡೋಣ ಹೇಳ್ರಿ? ಅವಾಗ್ಲೇ ನಾನು ಹೇಳಿದ್ರೆ ನನ್ನ ಮಾತೇ ಕೇಳಂಗಿಲ್ಲ, ತಲೆಗೆ ಹಾಕೊಳಂಗಿಲ್ಲ ನನ್ನ ಮಾತೆ. ಒಳಗಡೆ ಅಡಿಗೆ ಮನೇಲಿ ಎಲ್ಲ ಧೂಳೆಲ್ಲ ತೆಗ್ದು ಬಣ್ಣ ಎಲ್ಲ ಹೊಡೆದು ಎಲ್ಲ ನೆಲ ಎಲ್ಲ ಒರೆಸಿ ಎಲ್ಲ ರೆಡಿ ಆಗ್ಬಿಟ್ಟೈತೆ. ಏನಂದ್ರೆ ಈ ಪಾತ್ರೆಗಳೆಲ್ಲ ತೊಳೆದು ಎಲ್ಲ ಒಂದ್ ಕಡೆಯಿಂದ ಜೋಡಿಸ್ಕೊಂಡ್ ಬಂದ್ಬಿಟ್ರೆ ಅತ್ಲಾಗಿ ಅಡಿಗೆ ಕೋಣೆ ಮನೆ ಅಡಿಗೆ ಮನೇಲಿ ಎಲ್ಲದನ್ನು ರೆಡಿ ಆದಂಗೆ ಒಂದೊಂದೇ ಒಂದೊಂದೇ ಮುಗಿಸ್ಕೊಂಡ್ ಬಂದ್ಬಿಡೋಣ ಬೇಗ ಬೇಗ ಅಂತ ಹೇಳ್ತಿದ್ರೆ ನನ್ನ ಮಾತೇ ಕೇಳಂಗಿಲ್ಲ. ಅವಾಗ್ಲೇ ನಾನು ಹೇಳ್ತಿದ್ದೀನಿ ಬೆಳಿಗ್ಗೆಯಿಂದ. ಅಮ್ಮಣಿ ಸರೋಜಮ್ಮ, ಸರೋಜಮ್ಮ, ಏ ಬಾರೆ ಅಮ್ಮಣಿ, ಪಾತ್ರೆಗಳು ಬೆಳಗನ್ ಬಾರೆ ಅಮ್ಮಣಿ, ಮೊದಲು ಪಾತ್ರೆಗಳೆಲ್ಲ ತೊಳೆದು ಆ ಒಳಗಡೆ ಇಟ್ಬಿಡಂ ಬಾ. ಮನೆ ಮುಂದೆ ಅದೇಟೊತ್ತಂತ ಇಟ್ಕೊಳ್ತೀಯ ನೋಡು. ಬಾ. ಮಜ್ಜು ಅಂತಿದ್ದಿದ್ರೆ ಅತ್ಲಾಗಿ ಎಲ್ಲಾ ಕಡೆಯಿಂದ ಸರಿ ಆಗ್ಬಿಡೋದು. ಈ ವಜ್ಜ ಎತ್ಲಾಗೋ ಹೇಳಿದೀನಿ ಬೆಳಿಗ್ಗೆಯಿಂದಾನು. ಮೊದ್ಲು ಮನೆ ಕೆಲಸ ಐತಿ, ಇವತ್ತು ಬಣ್ಣ ಬಳಿಯೋದು ತೊಳೆಯೋದು ಎಲ್ಲ ಇರುತ್ ಕಣಜ. ನಮ್ಮಿಬ್ರ ಕೈಲಿ ಆಗಲ್ಲ ಸರೋಜಮ್ಮ, ನಮ್ಮಿಬ್ರ ಕೈಲಿ ಆಗಲ್ಲ, ಮನೇಲಿ ಕೆಲಸ ಜಾಸ್ತಿ ಇರುತ್ತೆ. ಹಸ್ಗಳನ್ನೆಲ್ಲ ಮಂತಾವಲ್ಲ ಇವತ್ತೊಂದ್ ದಿವಸ ಕಟಾಕಿ ಮೇವು ಹಾಕ್ಬಿಟ್ಟು ಮನೆ ಕೆಲಸ ಮಾಡ್ಸಜ ಅಂತ ಹೇಳಿದೀನಿ. ನನ್ನ ಮಾತೇ ಹಾಕಣಂಗಿಲ್ಲ. ಹ್ಞೂ ಹ್ಞೂ ಮಾಡೋಣ ಮಾಡೋಣ ಸುಮ್ಕಿರು ಅಂತ ಹೇಳ್ಬಿಟ್ಟು ನಿನ್ನೆ ಸಾಯಂಕಾಲ ಕಡೆಯಿಂದ ಇವತ್ತು ಬೆಳಿಗ್ಗೆ ಎದ್ದು ನೋಡಿದ್ರೆ ಅದೇ ರಾಗ ಅದೇ ಹಾಡು ಅನ್ನಂಗೆ ಎದ್ದು ತೋಟದ ಕಡೆ ಹೋಗೈತೆ. ಎದ್ದಾಡ್ಕೆಲ್ಲ ನೀನು ಹೇಳಿದೀನಿ, ಎದ್ಬಿಟ್ಟು ಒಂಚೂರು ಹಂಚ್ಗಳೆಲ್ಲ ಒಂದ್ ಸ್ವಲ್ಪ ರೆಡಿ ಮಾಡೋಜ ಅಂತ. ತಲೆಗೆ ಹಾಕಣಂಗಿಲ್ಲ, ಏಣಿ ತಗೊಂಬಂದು ಇಟ್ಟು ಅಲ್ಲೇ ಹೋಗ್ಬಿಡ್ತು ತೋಟದ ಕಡೆ. ಓ ಸಲೀಸಾಗಿ ಮಾಡ್ಕೊಂಡವ್ರು ಮಾಡ್ಕೊಳ್ರಿ ಅಂತ. ಈ ಕುಮಾರಣ್ಣಂಗೆ ಹೇಳಿದೀನಿ, ಇವತ್ತೆಲ್ಲ ಹೋಗ್ಬಾರ್ಕಣ್ಣ ಮಗ, ಒಂದ್ ರೇಟು ಬಣ್ಣ ಗಿಣ್ಣ ಎಲ್ಲ ಬಳಿಬೇಕು, ಹೊಡಿಬೇಕು, ಸುಣ್ಣ ಎಲ್ಲ ಬಳಿಬೇಕು, ನನ್ನ ಮಾತು ಕೇಳು, ಎಲ್ಲೂ ಹೋಗ್ಬೇಡ ಅಂತ ಹೇಳಿದ್ರೆ ಅವ್ರ ಅತ್ತೆ ಊರಿಂದ ಬಂದಾಗ್ಲಿಂದಾನು ಒಂದ್ ದಿವಸನೂ ಮಂತಾವ ಇರಲ್ಲ. ಬಾಡಿಗೆಗಳು ಐತೆ, ಉಕ್ಕಿ ಹೊಡಿಬೇಕು, ಸುಮ್ಕಿರಮ್ಮ ನಿನಗೆ ಗೊತ್ತಾಗಲ್ಲ, ಹಬ್ಬದ ಸೀಸನ್ನು, ಇನ್ನು ಮುಂದೆ ಎಲ್ಲ ಬಾಡಿಗೆ ಎಲ್ಲ ಇರುತ್ತೆ, ಬೇಜಾರು ಮಾಡ್ಕೊಳ್ತಾರೆ. 2-3 ದಿವಸದಿಂದ ಬೇರೆ ಬಾಡಿಗೆ ಹೊಡೆದಿದ್ದಕ್ಕೂ ಅದಕ್ಕೂ ಎಲ್ಲ ಕರಿತಿದ್ದಾರೆ ಅಂತ ಆ ಹುಡುಗ ಅಲ್ಲಿ ಬಾಡಿಗೆ ಹೊಡೆಯೋಕೆ ಅಲ್ಲಿ ಹೋಗ್ತಿದ್ದಾನೆ ಅವನು. ಏನು ಮಾಡೋಣ ಹೇಳ್ರಿ, ನನ್ನ ಮಾತೇ ಯಾರು ಕೇಳಂಗಿಲ್ಲ ಏನಿಲ್ಲ. ಏನೇನು ಮಾಡೋದು? ಇನ್ನು ಈ ಎಲ್ಲ ಕ್ಲೀನ್ ಮಾಡಿಲ್ಲ, ಹಬ್ಬ ನೋಡಿದ್ರೆ ಇನ್ನೊಂದು ವಾರ ಇಲ್ಲ. ಎಲ್ಲ ರೆಡಿ ಮಾಡ್ಕೊಂಡು ಆ ಹುಡುಗಂಗ್ ನೋಡಿದ್ರೆ ಬಟ್ಟೆ ತಗೊಂಬಂದಿಲ್ಲ. ಇನ್ನು ತಿಪ್ಟೂರಿಗೆ ಹೋಗ್ಬಿಟ್ಟು ಹಬ್ಬದ ಸಾಮಾನಂತೆ ಬಟ್ಟೆಗಳಂತೆ ಅವು ಇವು ಏನೂ ತಗೊಂಬಂದಿಲ್ಲ. ಏನೇನು ಮಾಡೋದು ಬಿಡೋದು ಒಂದೂ ಗೊತ್ತಾಗ್ತಿಲ್ಲ ನನಗಂತೂ. ಯಾರು ತಲೆ ಏನೇ ಕೆಡಿಸ್ಕೊಳಲ್ವಂತಲ್ಲ, ಏನ್ ಮಾಡೋಣ ಹೇಳ್ರಿ ನಾನು ಒಬ್ಳೆ. ಹುಡುಗಿಗೆ ಅವಾಗ್ಲೇ ನಾನು ಕೂಕಣ್ತಿದ್ದೀನಿ, ಬೇಗ ಬಂದ್ಬಿಟ್ಟು ನೀರ್ ಖಾಲಿ ಆಗ್ಬಿಡುತ್ತೆ, ಟ್ಯಾಂಕಿಲೆಲ್ಲ ನೀರ್ ಇಟ್ಕೊಂಡ್ಬಿಟ್ಟು ಪಾತ್ರೆಗಳೆಲ್ಲ ಬೆಳಗ್ಗೆ ಮೊದಲು ಒಳಗಡೆ ಇಡೋ ನಡಿಯಮ್ಮ ಒರ್ಸಿ ಅಂತ ಹೇಳ್ತಿದ್ದೀನಿ. ನನ್ನ ಮಾತೇ ಕೇಳಂಗಿಲ್ಲ. ಆಮೇಕಿಂತ ನೀರ್ ಖಾಲಿ ಆದ್ಮೇಲೆ ಅತ್ತೆ ನೀರೆಲ್ಲ ಖಾಲಿ ಆಗೋಯ್ತು ಕಣತೆ, ಪಾತ್ರೆ ಎಲ್ಲ ಹೆಂಗ್ ಬೆಳಗದತ್ತೆ, ನೀರಿಲ್ಲ, ನಾಳೆ ಬೆಳಿಗ್ಗೆ ಬೆಳಗನಂತೆ ಸುಮ್ನಿರಿ ಅಂತ ಸುಮ್ನಾಗ್ತಾಳೆ ಹುಡುಗಿ. ಇರ್ ಮನೆ ಆಚೆ ಕಡೆ ನೀನ್ ಇಟ್ಕೊಂಡು ಕೂತ್ಕೊಳಕ್ಕಾಗುತ್ತಾ ಇವನ ಪಾತ್ರೆಗಳನ್ನೆಲ್ಲ? ಮೊದ್ಲು ಮಾಡೋ ಕೆಲ್ಸನ ಬೇಗ ಬೇಗ ಮಾಡೋಣ ಅನ್ನಂಗಿಲ್ವಲ್ಲ, ಏನ್ ಮಾಡೋಣ ಇವರಿಗೆ? ನನ್ನ ಮಾತೇ ಯಾರು ತಲೆನೇ ಕೆಡಿಸ್ಕೊಳಲ್ಲ, ನನ್ನ ಮಾತು ಅರ್ಥನೇ ಮಾಡ್ಕೊಳಲ್ಲ. ನನಗಂತೂ ಸಾಕಾಗಿ ಹೋಗ್ಬಿಟ್ಟೈತತ್ಲಾಗಿ. ಅಮ್ಮಣಿ ಬಾರಮಣಿ ಆಚೆ ಕಡೆ ಏನ್ ಮಾಡ್ತಿದ್ಯೋ? ಧೂಳು ಇರ್ಲಿ ಕಣ್ ಬಾರಮ್ಮ, ಒಳಿಕೆ ನಿಮ್ಮ ಮಾಮ ತೆಗೀತ್ ಬಾ ಧೂಳೆಲ್ಲ, ನೀನ್ ಅದ್ರ ಬಗ್ಗೆ ಏನ್ ತಲೆ ಕೆಡಿಸ್ಕೋಬೇಡ, ಬಾ ಬಿರ್ನೆ ಬಾ. ಯಾಕತೆ ಯಾಕೆ ಏನಾಯ್ತು ಹಿಂಗ್ ಕೂಕಣ್ತಿದ್ದೀರಲ್ಲ? ನಾನು ಒಳಿಕೆ ಅಲ್ಲಿ ಮಧ್ಯದ ಹಾಲಿಂದು ಅದು ರೂಮ್ ಎಲ್ಲ ಇತ್ತಲ್ಲ ಅತ್ತೆ, ಅಲ್ಲೆಲ್ಲ ಧೂಳು ತೆಗಿತಿದ್ದೆ. ಧೂಳು ತೆಗಿತಾ ನಿಂತಿದ್ದೆ, ಅಷ್ಟ್ರಲ್ಲಿ ನೀವು ಕೂಕಣ್ತಿದ್ರಲ್ಲ ಅದಕ್ಕೆ ಬಂದೆ. ಯಾಕತೆ ಯಾಕೆ ಏನಾಯ್ತು? ಒಂದ್ ಈಟ ಇಟ್ಟು ಇನ್ನೊಂದು ಧೂಳೆಲ್ಲ ತೆಗ್ದು ಆಗ್ಬಿಡುತ್ತೆ ತಡ್ರಿ. ಅದ್ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತೀರಾ? ಇನ್ನು ಅಡಿಗೆ ಮಾಡೋದಕ್ಕೆ ಇನ್ನು ಮಾಮ ಬಂದಿಲ್ಲ, ಮಾಮ ಬಂದಾದ್ಮೇಲೆ ಬೇಕಾದ್ರೆ ಅಡಿಗೆ ಮಾಡಿದ್ರೆ ಆಗುತ್ತೆ ತಡ್ರಿ, ಅರ್ಜೆಂಟ್ ಏನಿಲ್ಲ. ಅಷ್ಟರಲ್ಲಿ ಎಲ್ಲ ಧೂಳೆಲ್ಲ ತೆಗೆದು ಅತ್ಲಾಗಿ ಕ್ಲೀನ್ ಮಾಡ್ಬಿಟ್ರೆ ಆಗುತ್ತೆ ಅತ್ಲಾಗಿ. ಏ ಅಮ್ಮಣ್ಣಿ, ಅಡಿಗೆ ಮಾಡೋದಿರ್ಲಿ ಮೊದ್ಲು. ನೀನ್ ಮೊದ್ಲು ಬಂದ್ಬಿಟ್ಟು ಆ ಧೂಳು ನಿಮ್ಮ ಮಾಮ ಬಂದು ತೆಗಿಯುತ್ತೆ, ನೀನ್ ಧೂಳು ತೆಗಿಯೋದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ. ನೀರ್ ಖಾಲಿ ಆಗ್ಬಿಡುತ್ತೆ ಟ್ಯಾಂಕಿಲಿ. ಮೊದ್ಲು ಈ ಅಡಿಗೆ ಮನೆದೆಲ್ಲ ಪಾತ್ರೆಗಳೆಲ್ಲ ತೊಳೆದು ಎಲ್ಲ ಒರೆಸಿ ಒಳಗಡೆಗೆ ಒಂದ್ ಕಡೆಯಿಂದ ಜೋಡಿಸ್ಕೊಂಡ್ ಬಂದ್ಬಿಡೋಣ ಶೆಲ್ಪಿನ ಕಲ್ ಮೇಲೆ. ಬಿರ್ಬಿರ್ನೆ ತೊಳೆಯಮ್ಮ ಪಾತ್ರೆಗಳು. ನೀರ್ ಖಾಲಿ ಆಗ್ಬಿಟ್ರೆ ಮತ್ತೆ ಟ್ಯಾಂಕಿಲೆಲ್ಲ ನಮ್ಮಂಗೇನೆ ಊರವರೆಲ್ಲಾರು ಬಣ್ಣ ಬಳಿಯೋರು, ಸುಣ್ಣ ಬಳಿಯೋರು, ಮನೆ ಕ್ಲೀನ್ ಮಾಡೋರು, ಧೂಳು ತೆಗಿಯೋರು ಜಾಸ್ತಿ ಇವತ್ತು. ಅದಕ್ಕೆ ನಾನು ಹೇಳ್ತಿರೋದು ಟ್ಯಾಂಕಿಲಿ ನೀರು ಒಂದ್ ತೊಟ್ಟನು ಉಳ್ಸಲ್ಲ. ಬಿರ್ಬಿರ್ನೆ ನೀರ್ ಖಾಲಿ ಆಗೋದಕ್ಕಿಂತ ಮುಂಚೆ ಬೇಗ ಬೇಗ ಒಂದ್ರಿಟು ಎಲ್ಲ ತೊಳೆದ್ಬಿಡು. ಪಾತ್ರೆಗಳು ತೊಳೆದ್ಬಿಟ್ಟು ಇಟ್ಬಿಟ್ರೆ ಅತ್ಲಾಗಿ ಅಡಿಗೆ ಮನೆದ ಎಲ್ಲ ರೂಮು ಕ್ಲೀನ್ ಆಗ್ಬಿಡುತ್ತೆ, ಏನು ಕೆಲಸ ಇರಲ್ಲ. ಆಮೇಕಿಂದ ಬೇಕಾದ್ರೆ ಮಧ್ಯದ ಹಾಲಿಂದ ಕೆಲಸ ಮಾಡ್ಕೊಂಡ್ರೆ ಆಗುತ್ತೆ. ನನ್ನ ಮಾತು ಕೇಳು. ಮೊದ್ಲು ಪಾತ್ರೆಗಳೆಲ್ಲ ತೊಳೆಯಮ್ಮ ಬಿರ್ಬಿರ್ನೆ. ಹೌದೇನತ್ತೆ, ಪಾತ್ರೆಗಳು ತೊಳೆದ್ ಬಿಡೋಣ ಹಂಗಾರೆ? ಅಲ್ಲ ಕಣತೆ, ಮಧ್ಯದ ಹಾಲಿಂದು ಒಂದು ರೂಮ್ ಒಂದು ಬಾಕಿ ಇತ್ತು, ಇನ್ನೆಲ್ಲ ಧೂಳೆಲ್ಲ ತಕೊಂಬಂದ್ಬಿಟ್ಟಿದ್ದೆ. ಅದೊಂದು ರೂಮ್ ಅಂತ ತೆಗೆದು ಬಿಟ್ರೆ ಅತ್ಲಾಗಿ ಧೂಳೆಲ್ಲ ತೆಗೆದು ಬಿಟ್ರೆ ರೂಮಿಂದು. ಆಮೇಕಿಂದ ಬೇಕಾದ್ರೆ ನೀವು ಒಂದ್ರಿಟು ಕಸ ಕೆಳಗಡೆ ಎಲ್ಲ ಕಸ ಬಿದ್ದಿರುತ್ತಲ್ಲ ಅದನ್ನೆಲ್ಲ ಕಸ ಎಲ್ಲ ಬಾಚಾಕ್ಬಿಟ್ಟು ಆಮೇಕಿಂದ ಬೇಕಾದ್ರೆ ನೆಲ ಎಲ್ಲ ಒರೆಸ್ಕೊಂಡ್ ಬರ್ತಿದ್ರಿ ಅತ್ಲಾಗಿ ಎಲ್ಲ ಕೆಲಸ ಆಗ್ಬಿಡ್ತಿತ್ತು. ನೀವು ನೋಡಿದ್ರೆ ಪಾತ್ರೆ ಬೆಳಗ್ರಿ ಅಂತ ಹೇಳ್ತಿದ್ದೀರಾ, ಏನೇನ್ ಮಾಡೋದೋ ಏನೋ ಒಂದೂ ಗೊತ್ತಾಗ್ತಿಲ್ಲ. ನಾನು ಅವ್ರಿಗೆ ಹೇಳ್ದೆ ಇವತ್ತು ಬೆಳಿಗ್ಗೆ, ನಮ್ಮ ಇಬ್ಬರ ಕೈಲಿ ಆಗಲ್ಲ ಕಣ್ರಿ, ಟ್ಯಾಕ್ಟ್ರಿಗೇನು ಹೋಗ್ಬೇಡ್ರಿ ಇವತ್ತು ಬಾಡಿಗೆ ಎಲ್ಲೂ, ಒಂದಿಟ್ಟು ಧೂಳುಗಳೆಲ್ಲ ತಕ್ಕೊಡಿರಂತೆ, ಅಂಚೆಲ್ಲ ರಿಪೇರಿ ಮಾಡಬೇಕು ಅಂತ ಹೇಳಿದ್ರು. ಅವರು ತಲೆ ಕೆಡಿಸ್ಕೊಳಂಗಿಲ್ಲ. ನನಗೆ ಬಾಡಿಗೆ ಆಯ್ತು ಹೋಗಿ ಅಂತ ಅವರು ಟ್ಯಾಕ್ಟ್ರಿ ತಗೊಂಡು ಬೆಳಿಗ್ಗೆ ಎದ್ದಾಡ್ಕಲ್ದೇನೆ ಹೋಗ್ಬಿಟ್ರು. ನೋಡ್ರಿ, ನನಗಂತೂ ಬೆಳಗಿಂದ ಕೆಲಸ ಮಾಡಿ ಮಾಡಿ ಅತ್ತೆ ಯಾಕ ಸುಸ್ತಾಗಂಗ ಆಗ್ತೈತೆ ಕಣತೆ. ಹ್ಞೂ, ತಲೆ ತಿರ್ಗಂಗೆಲ್ಲ ಆಗ್ತೈತೆ. ಹೋಗ್ರಿ ಅತ್ಲಾಗಿ, ಯಾಕ ಸಾಕಾಗಂಗ ಆಗ್ಬಿಟ್ಟೈತೆ. ಹ್ಞೂ ಕಣೆ ಅಮ್ಮಣಿ, ಅಮ್ಮಣಿ ನೀನ್ ಏನಾರ ತಿಳ್ಕ ಹೊರಗಡೆ ಹೋಗ್ಬಿಟ್ಟು ಕೆಲಸ ಮಾಡ್ಕೊಂಡ್ ಬಂದ್ಬಿಡ್ಬೋದು. ಈ ತೋಟದ್ದು ಹೊಲದ್ದು ಬೇಕಾದ್ರೆ ಕೆಲಸ ಮಾಡ್ಬಿಡ್ಬೋದು. ಬಿಟ್ರೆ ಈ ಮನೆ ಕೆಲಸ, ಈ ಧೂಳು ತೆಗಿಯೋದು, ಪಾತ್ರೆಗಳು ಬೆಳಗೋದು, ಮನೆದೆಲ್ಲ ಬಟ್ಟೆಗಳು ಅದು ಇದು ಎಲ್ಲ ಕ್ಲೀನ್ ಮಾಡೋದೈತಲ್ಲ ಅಮ್ಮಣಿ, ತಲೆ ಕೆಟ್ಟೋಗ್ಬಿಡುತ್ ಕಣೆ. ಕೆಲಸ ಮಾಡಿ ಮಾಡಿ ಸಾಕಾಗ್ಬಿಡುತ್ತೆ ಅತ್ಲಾಗಿ. ನನಗೆ ಸೊಂಟ ನೆಟ್ಟಾಗ ಮಾಡಕ್ ಆಗ್ತಿಲ್ಲ, ಅಷ್ಟೊಂದು ನೋವು ಬರ್ತೈತೆ ಅತ್ಲಾಗಿ. ನೀನು ಒಬ್ಳ ಕೈಲಿ ಆಗಲ್ವಲ್ಲ, ಅದಕ್ಕೆ ನಾನು ಕೆಲಸ ಮಾಡ್ತಿದ್ದೀನಿ. ಈಗ ಏನಾಯ್ತು, ಸಾಕಾಗ್ತಿದೆ ಅಂದ್ರೆ ಬೇಕಾದ್ರೆ ನಾಳೆನೆ ಪಾತ್ರೆಗಳೆಲ್ಲ ತೊಳೆದ್ರೆ ಆಗುತ್ತೆ. ಎಲ್ಲದನ್ನು ಒಂದ್ ಕಡೆ ಜೋಡಿಸ್ಬಿಡು, ಇನ್ನೇನು ಮಾಡೋಕ್ಕಾಗುತ್ತೆ ಅತ್ಲಾಗಿ. ಬೆಳಿಗ್ಗೆ ಎದ್ದಡ್ಕೆಲ್ಲನೇ ಇಲ್ಲ ಸಂಜೆ ಕಡೆಯಿಂದ ಟ್ಯಾಂಕಿಲ್ ಏನಾರು ನೀರಿದ್ರೆ ಬೇಕಾದ್ರೆ ನಾನೇ ಬೇಕಾದ್ರೆ ಬೆಳಗ್ತೀನಿ. ನಿನ್ ಕೈಲಿ ಆಗ್ತಿಲ್ಲ, ಯಾಕ ಸಾಕಾಗ್ತಿ ಸುಸ್ತಾಗ್ತೈತೆ ಅತ್ತೆ ಬೇರೆ ಅಂತ ಹೇಳ್ತಿದ್ಯಾ ಅಮ್ಮಣ್ಣಿ. ಬೇಡ ನಡಿ, ಅದು ಮಧ್ಯದಾಳಿನ ಒಂದಿಟ್ಟು ಧೂಳೆಲ್ಲ ತೆಗೆದ್ಬಿಟ್ಟು ನೆಲ ಒರೆಸಿ ಒಂದ್ ಗಳಿಗೆ ಮಲ್ಕ ನಡಿಯಮ್ಮ ಸಾಕು. ಹ್ಞೂ, ಯಾಕೆ ಸುಸ್ತಾಗಂಗ ಆಗ್ತೈತೆ ಅಂತಿದ್ಯಾ? ಆಮೇಕಿಂದ ಬೇಕಾದ್ರೆ ಅದೇನ್ ಕೆಲ್ಸಗಳು ಮಾಡ್ಕೊಂಡ್ರೆ ಆಗುತ್ತೆ ನಡಿ. ಹ್ಞೂ, ಮೊದ್ಲು ಆರೋಗ್ಯ ಮುಖ್ಯ, ನಡೀತಾಯಿ. ಮತ್ತೆ ಏನಂತ ಹಿಂಗ್ ಹೇಳ್ತಿದ್ದೀರಾ ನೀವು? ಮನೇಲಿ ಈ ಪಾಟಿ ಕೆಲ್ಸಗಳು ಇಟ್ಕೊಂಡ್ಬಿಟ್ಟು ಮಲ್ಕಣಕ್ಕಾಗುತ್ತಾ? ಹ್ಞೂ, ಸುಮ್ಕಿರಿ, ಏನು ಬೇಡ. ಅಂದ್ರೆ ನನಗೆ ಸುಸ್ತಾಗ್ತೈತಂದ್ರೆ ಅದೇ ಕೆಲಸ ಮಾಡಿ ಮಾಡಿ ಬೆಳಿಗ್ಗೆಯಿಂದಾನು ಎದ್ದಾಗ್ಲಿಂದಾನು 5 ಗಂಟೆಯಿಂದಾನು ಕೆಲಸ ಮಾಡ್ತಿದೀವಲ್ಲ ಒಂದೇ ಸಂಖ್ಯೆ, ಅದಕ್ಕಂಗ ಆಗ್ತೈತೆ, ಆಯಾಸ ಆಗಂಗ ಆಗ್ತೈತೆ. ಬಿಡ್ರಿ ಇರ್ಲಿ. ಒಂದಿಟ್ಟು ಮಾಮ ಬಂದಿದ್ರೆ ಟೀಗೆ ಏನಾರ ಇಟ್ಕೊಂಡು ಟೀ ಕಾಸ್ಕೊಂಡು ಟೀ ಕುಡ್ಕೊಂಡ್ ಬಂದು ಆಮೇಕಿಂದ ಬೇಕಾದ್ರೆ ಒಂದ್ ಗಳಿಗೆ ಕೂತ್ಕೊಂಡು ಬೇಕಾದ್ರೆ ಸುಧಾರಿಸ್ಕೊಂತಿದ್ದು. ಈ ಮಾಮನೇ ಬರ್ಲಿಲ್ಲಪ್ಪ ಈಟತ್ತಾದ್ರು, ಅದೇ ಯೋಚನೆ ಮಾಡ್ತಿದ್ದೀನಿ ನಾನು. ಹ್ಞೂ, ನಿನ್ ಮಾಮಂದ ಏನ್ ಹೇಳ್ತೀಯ ಏಳೆ ಅಮ್ಮಣಿ ಅತ್ಲಾಗಿ, ಯಾವಾಗ ಬರುತ್ತೋ ಏನೋ, ಅದೇನ್ ಕೆಲಸ ಮಾಡ್ತಾರೋ ನನಗಂತೂ ಒಂದು ಗೊತ್ತಿಲ್ಲ. ಅಲ್ಲ, ಉದ್ದಾನ ಉದ್ದಕ್ಕೂ ಇದೇ ಆಗೋಯ್ತು ನಿಮ್ಮ ಮಾಮಂದ ಅತ್ಲಾಗಿ. ನಾನು ಬಡ್ಕೊಳ್ತೀನಿ. ಹ್ಞೂ, ಬೆಳಿಗ್ಗೆಯಿಂದಾನು ಹೇಳಿದೀನಿ, ರಾತ್ರಿ ನಿನ್ನೆ ಸಾಯಂಕಾಲದಿಂದಾನು ಹೇಳಿದೀನಿ, ಇವತ್ತು ಎತ್ಲಾಗೂ ಹೋಗ್ಬೇಡ, ಹ್ಞೂ ಹಸ್ಗಳನ್ನೆಲ್ಲ ಎಲ್ಲೂ ಬಿಟ್ಕೊಂಡು ಹೋಗ್ಬೇಡ, ಇವತ್ತೊಂದ್ ದಿವಸ ಮೇವೆಲ್ಲ ಕುಯ್ಕೊಂಬಂದು ಇಟ್ಟು ಇಲ್ಲೇ ನೆನೆ ಮೇವೆಲ್ಲ ಹಾಕೊಂಡು ಹಸ್ಗಳನ್ನೆಲ್ಲ ಕಟ್ಟಿ ಒಂದ್ ಸ್ವಲ್ಪ ಕಟ್ಟಾಕೊಂಡು ಮೇವು ಹಾಕೊಂಡು ಇಲ್ಲೇ ಒಂದ್ ಸ್ವಲ್ಪ ಮನೆ ಕೆಲಸ ಮಾಡ್ಸಜ ಅಂತ ಹೇಳಿದ್ರೆ ನನ್ನ ಮಾತೇ ಕೇಳಂಗಿಲ್ಲ, ನನ್ನ ಮಾತು ತಲೆಗೆ ಹಾಕೊಳಂಗಿಲ್ಲ. ಆ ಸುಮ್ಕಿರೆ ನಿನಗೆ ಗೊತ್ತಾಗಲ್ಲ ಅಂತ ಹೇಳ್ಬಿಟ್ಟು ಹಸ್ಗಳನ್ನ ಬಿಟ್ಕೊಂಡು ತೋಟತಾ ಹೋಗಿರೋದು ಇವ್ ಅಜ್ಜ ಪುಣ್ಯಾತ್ಮ ಈಟತ್ತಾದ್ರೂ ಬರೋದು ಬೇಡವಾ? ನೀನೇ ಹೇಳು. ಆ ಬಣ್ಣ ಹೊಡಿತೀನಿ ನಾನು, ಬಣ್ಣ ಹೊಡಿತೀನಿ ಅಂತ ಹೇಳ್ಬಿಟ್ಟು ಆ ಬಣ್ಣ ಡಬ್ಬ ಎಲ್ಲ ತೆಗೆದು ಮುಸ್ಲ ಎಲ್ಲ ತೆಗೆದು ಆ ಬ್ರಷ್ ಎಲ್ಲ ಇಲ್ಲೇ ಇಟ್ಬಿಟ್ಟು ಹ್ಞೂ ಸೀದಾ ಹೋಗ್ಬಿಟ್ಟೈತೆ. ಹ್ಞೂ, ಹಂಚ್ ರಿಪೇರಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಏಣಿ ಹಾಕ್ಸ್ಬಿಟ್ಟು ಹಂಗೆ ಹೋಗೈತೆ. ಒಂದೇ ಒಂದ್ ಕೆಲಸ ಮಾಡಿಲ್ಲ ಕಣಮ್ಮ ನಿಮ್ಮ ಮಾಮವು. ಹ್ಞೂ, ಇಬ್ರಾಳೆನೇನು ಮಾಡ್ಬೇಕು ಬೆಳಿಗ್ಗೆ ನಾನು ಏನೇನ್ ಮಾಡೋಣ ಏನೇನ್ ಬಿಡೋಣ ಅನ್ಸ್ಬಿಟ್ಟೈತೆ ಅತ್ಲಾಗಿ. ಹ್ಞೂ, ಹೋಗ್ಲಿ ಬಿಡ್ರಿ ಅತ್ತೆ, ಮಾಮನ್ ಮೇಲೆ ಯಾಕೆ ರೇಗಾಡ್ತೀರಾ? ಹ್ಞೂ, ಪಾಪ ಅವ್ರ ಕೆಲಸ ಅವ್ರು ಮಾಡ್ಕೊಂತಾರೆ. ಹಂಗಂತ ಈಗ ಮನೆ ಕೆಲಸ ಆಯ್ತಂತ ಆ ಸ್ಕೂಲ್ಗೆ ಇದ್ ಮಾಡಿದ್ರೆ ಸರಿ ಆಗುತ್ತಾ? ಹಸ್ಗಳು ಈ ಹೊಲತ್ತಾವ ತೋಟತಾವೆಲ್ಲ ಮೇವು ತಿಂದು ರೂಢಿ ಆಗಿರುತ್ತೆ ನೋಡ್ರಿ, ಅಲ್ಲೆಲ್ಲ ಬಿಟ್ಕೊಂಡು ಹೋಗಿರ್ತೀವಿ, ಅವಕ್ ರೂಢಿ ಆಗಿರುತ್ತೆ. ಮಂತಾವ ಅದಕ್ಕೆ ಕಟಾಕೊಂಡು ಮೇವು ಹಾಕಿದ್ರೆ ಯಾಕ ಹಸ್ಗಳು ಮೇವು ಸರಿಯಾಗಿ ತಿನ್ನಲ್ಲ. ಸುಮ್ಕಿರಿ, ಮಾಮ ಮಾಡಿರೋದೇ ಸರಿ. ಏನೋ ಮಾಡ್ತಾರೆ ಬಿಡ್ರಿ, ಅವರು ಕೆಲ್ಸಗಳು ಮಾಡ್ತಾರೆ. ನೀವು ಮಾಮನ ಬಗ್ಗೆ ಏನು ಹೇಳ್ಬೇಡ್ರಿ, ಇನ್ನೇನು ಬರ್ತಾರ ಅವರು. ಅವರು ಎಷ್ಟು ತಡವಾಗಿ ಬಂದ್ರು ಅವ್ರದ್ದೇನೇನು ಕೆಲಸ ಆಯ್ತೋ ಅವ್ರು ಮುಗಿಸ್ಬಿಡ್ತಾರೆ. ನೀವು ಮಾಮನ ಬಗ್ಗೆ ಏನು ತಲೆ ಕೆಡ್ಸ್ಕೊಬೇಡ್ರಿ. ಇವ್ರಿಗೂ ಹೇಳಿದೀನಿ, ಇವರು ಮಧ್ಯಾಹ್ನ ಅಷ್ಟೊತ್ತಿಗೆ ಬರ್ತೀನಂತ ಹೇಳಿದಾರೆ. ಇನ್ನೇನು ಬರ್ಬೇಕು, ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆ ಅಷ್ಟರಲ್ಲಿ ಬರ್ತೀನಂತ ಹೇಳಿದಾರೆ. ಇವ್ರಿಗೂ ಇವರು ಕೆಲಸ ಮಾಡ್ತಾರೆ, ಇನ್ನೇನು ಮಾಮ ಬಂದ್ರೆ ಮಾಮ ಒಂದೆರಡು ಕೆಲಸ ಮಾಡ್ತಾರೆ. ಅತ್ಲ ಬಿರ್ಬಿರ್ನೆ ಆಗೋಗ್ಬಿಡುತ್ತೆ ಅತ್ಲಾಗಿ. ನಾನು ಒಳಗಡೆದೆಲ್ಲ ಕ್ಲೀನ್ ಮಾಡ್ಕೊಂಡ್ಬಂದು ನೆಲ ಒರೆಸಿ ಇನ್ನೇನು ಬರ್ತೀನಿ. ಬಂದು ಪಾತ್ರೆಗಳೆಲ್ಲ ಬೆಳಗ್ಗೆ ತೊಳೆದು ಒಳಗಡೆಗೆಲ್ಲ ಒಂದ್ ಕಡೆಯಿಂದ ಜೋಡಿಸ್ಬಿಡೋಣ ಅತ್ಲಾಗಿ. ಹ್ಞೂ, ಇನ್ನೇನು ಕೆಲಸ ಹಾಗೆ ಹೋಗ್ಬಿಡುತ್ತೆ ಅತ್ಲಾಗಿ. ಕಣಮ್ಮ ಆಯ್ತು ಹಂಗಾರೆ, ಇವಾಗ ಒಂದ್ ಕೆಲಸ ಮಾಡು, ಹೋಗು. ಒಂದ್ ಗಳಿಗೆ ನೀರ್ ಕುಡ್ದು ಸುಧಾರಿಸ್ಕೊಂಡು ಅದೇನ್ ಒಳಗಡೆಗೆ ಕ್ಲೀನ್ ಮಾಡ್ಬೇಕು, ಧೂಳೆಲ್ಲ ತೆಗ್ದು ಅಂತ ಹೇಳ್ತಿದ್ಯಲ್ಲ, ಕ್ಲೀನ್ ಮಾಡ್ಬಿಟ್ಟು ನೆಲ ಎಲ್ಲ ಒರೆಸ್ಬಿಟ್ಟು ಬಂದ್ಬಿಡು ಹೋಗತ್ಲಾಗಿ. ಹ್ಞೂ, ಬೇಗ ಮುಗ್ದೋಗ್ಬಿಡುತ್ತೆ ಅತ್ಲಾಗಿ. ಇನ್ನೇನು ಅದನ್ನೇನೆ ಇಟ್ಕೊಂಡು ಕೂತ್ಕೊಂಡ್ಬಿಟ್ರೆ ಇನ್ನು ಕೆಲಸಗಳು ಇನ್ನೂ ಮುಂದೆ ಆಗ್ತಾನೆ ಇರುತ್ತೆ. ಬೇಗ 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 ಅತ್ಲಾಗಿ ಮುಗಿಸ್ಬಿಡೋಣ ಅತ್ಲಾಗಿ. ಇನ್ನೇನು ಮಾಡೋಣ, ನಿಮ್ಮ ಮಾಮ ಬಂದಾದ್ಮೇಲೆ ಒಂಚೂರು ಮನೆ ಮೇಲೆ ಹತ್ತಿ ಆ ಹೆಂಚುಗಳೆಲ್ಲ ರೆಡಿ ಮಾಡಿಬಿಟ್ಟು ಒಂದ್ ಸ್ವಲ್ಪ ಬಣ್ಣ ಗಿಣ್ಣ ಎಲ್ಲ ಹೊಡಿತಾರೆ. ಅದು ಕೆಲಸ ಮುಗಿದ್ಬಿಟ್ರೆ ಅತ್ಲಾಗಿ ಇನ್ನೇನು ಕೆಲಸ ಇರಲ್ಲ. ನಮ್ ಕೆಲಸ ನಾವು ಮಾಡ್ಕೊಳ್ಳೋಣ, ಹೋಗ್ ಬಿರ್ಬಿರ್ನೆ ಅತ್ಲಾಗಿ. ಇನ್ನೇನು ಮಾಡೋಣ.
ಓಹೋ ಏನಪ್ಪೋ ಅಲ್ಲೇ ನಮ್ಮ ಮನೇಲಿ ಎಲ್ಲ ಪಾತ್ರೆ ಗೀತ್ರೆ ಎಲ್ಲ ಧೂಳೆಲ್ಲ ತಗ್ಕೊಂಡು ಎಲ್ಲ ಕೂತ್ಕೊಂಡ್ಬಿಟ್ಟಿದ್ದಾರೆ. ಆ ಓಹೋ, ನಮ್ಮ ಮನೇಲಂತೂ ಈ ವರ್ಷ ದೀಪಾವಳಿ ಹಬ್ಬ ಮಾತ್ರ ಜೋರಾಗೆ ಮಾಡ್ತಿದಾರೆ ಕಣಪ್ಪೋ. ಹಾ, ಇರೋ ಬರೋ ಪಾತ್ರೆ ಗೀತ್ರೆ ಎಲ್ಲ ತೆಗೆದು ಬಿಟ್ಟಿದ್ದಾರೆ ಆಚೆ ಕಡೆ. ಹಾ, ಓ ಬೆಳಿಗ್ಗೆ ನಾನು ಬಣ್ಣದ ಡಬ್ಬ ಹಂಗೆ ತೆಗೆದ್ಬಿಟ್ಟು ಮುಸ್ಲ ಮುಸ್ಲೆಲ್ಲ ಹೋಗಿದ್ದೀನಿ. ನಮ್ಮ ಅಜ್ಜಿ ಮುಸ್ಲಾನಾರು ಮುಚ್ಚೋದ್ ಬೇಡವಾ? ಆ ಏನು ಬೈಯುತ್ತೆ ಏನ? ಹ್ಞೂ, ನಾನು ಈಟತ್ತಾದ್ರೂ ಬರ್ಲಿಲ್ಲ ಅಂತ ನನಗೆ ಕಾಯ್ಕೊಂಡು ನಿಂತಿದ್ದಾಳೆ ಏನ. ಓ, ಅದೆಷ್ಟು ಜಗಳ ಮಾಡ್ತಾಳೋ ಏನೋ. ಏನೇ ಇವಳೆ, ಎಲ್ಲ ಆಯ್ತಾನೆ ಕೆಲಸಗಳೆಲ್ಲ?
ಮತ್ತೆ <laughs> ನೀವು ನೆನಪು ಮಾಡಿದ ತಕ್ಷಣ ಮಾಮ ಬಂದ್ರು ನೋಡ್ರಿ. ಹ್ಞೂ, ಅದೇನೇನ್ ಕೆಲಸ ಮಾಡಿಸ್ಕೊಂತೀರೋ ಮಾಡಿಸ್ಕೊಳ್ರಿ ಮಾಮನ್ ಕೈಲಿ. ಹ್ಞೂ, ಬಂದಿದ್ದಾರೆ ಇನ್ನೇನು. ಕಣಜ, ನಿನಗೇನಾರು ಮನೆ ಅನ್ನೋದ್ ಜ್ಞಾನ ಐತಾ ಒಂದ್ ರೀಟ ಆದ್ರು? ಆ ಆ ಹುಡ್ಗಂಗಂತೂ ಒಂದ್ ಈಟ ಈಟ ಮನೆ ಅನ್ನೋದು ಕೆಲಸ ಮಾಡ್ಬೇಕು, ಕೆಲಸ ಮಾಡ್ಸೋಣ ಜ್ಞಾನ ಇಲ್ಲ ನಿನಗೂ ಇಲ್ವೇನಜ್ಜ? ಆ ಇಬ್ರಾಳಿಗನೆ ನಾನು ಆ ಹುಡುಗಿ ಏಟು ಅಂತ ಕೆಲಸ ಮಾಡೋಣ, ನಮ್ ಕೈಲಿ ಆಗಲ್ಲ. ಹ್ಞೂ, ಏನೇನಿದಾವೋ ಎಲ್ಲಾನು ಇಲ್ಲೇ ಇಟ್ಬಿಟ್ಟು ಸುಮ್ಕೆ ಹೋಗ್ಬಿಟ್ಟು ಆರಾಮಾಗಿ ಮಲ್ಕೊಂಡ್ಬಿಡ್ತೀನಿ. ಓಹೋ, ಏನ್ ಅನ್ಕೊಂಡಿದೀಯ ನೀನು? ಬರೀ ನಾವು ಕೆಲಸ ಮಾಡ್ತೀವಿ ಮಾಡ್ತೀವಿ ಅನ್ಕೊಂಡು ನಿನ್ ಪಾಡಿಗೆ ನೀನು ನಿನ್ಗೆ ಇಷ್ಟ ಬಂದಂಗ್ ಮಾಡ್ತೀಯ. ಇಲ್ಲೆಲ್ಲ ಮಾಡೋರು ಯಾರು? ಆ ನಿನ್ನೆ ಸಾಯಂಕಾಲದಿಂದ ನಾನು ಬಡ್ಕೊಂಡಿದೀನಿ, ಮನೇಲಿ ಒಂದ್ ರೇಟು ಧೂಳುಗಳೆಲ್ಲ ತೆಗಿಸ್ಬೇಕು, ಎಲ್ಲದನ್ನು ಇದ್ದು ಎತ್ಲಾಗು ಹೋಗ್ಬೇಡ ಕಣ ನಾಳೆ ಅಂತ ಹೇಳಿದ್ರೆ ಹ್ಞೂ ಅಂತ ಹೇಳ್ಬಿಟ್ಟು ಬೆಳಿಗ್ಗೆ ಎದ್ದಡ್ಕಲೇ ತೋಡುತ್ತಾ ಹೋಗಿದ್ಯಾ ನೀನು? ಆ ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ ಅಂತ.
ಅಯ್ಯ ಅಯ್ಯ ಅಯ್ಯ, ಸುಮ್ಕಿರೆ, ಅದ್ಯಾಕೆ ಹಿಂಗಾಡ್ತೀಯೋ? ಓಹೋ, ಪರವಾಗಿಲ್ಲ ಕಣೆ ನೀನು ಅಂದ್ರಿಟು. ಆ ಹ್ಞೂ, ನಾನು ಸುಮ್ಕೆ ಮಂತಾವ್ ಬಂದೆ ಕಣೆ ಅತ್ಲಾಗಿ. ಅಲ್ಲೇ ತಿಂಡಿ ಗಿಂಡಿ ತಿನ್ಕೊಂಡು ಹೋಟ್ಲಲ್ಲಿ ಅತ್ಲಾಗಿ ಸುಮ್ಕೆ ನಾನು ತೋಡ್ತಾವಲ್ಲ ತಿರ್ಗಾ ಹೋಗಿ ನನ್ನ ಪಾಡಿಗೆ ನಾನು ಆ ಸ್ಕೂಲಿಗೆಲ್ಲ ಮೇಯ್ಸ್ಕೊಂಡ್ ಬಂದಿದ್ರು ಆಗ್ತಿತ್ತತ್ಲಾಗಿ. ಓಹೋ, ಹಂಗಂತ ನೀನು ಮನೆ ಕೆಲಸ ಎಲ್ಲ ಮಾಡ್ತಿದೀಯ ಅಂತ ನಾನು ಏನು ಕೆಲಸ ನನ್ನ ಕೆಲಸ ನಾನು ಮಾಡ್ಕೊಳೋದು ಬೇಡವಾ ಹಂಗಾರೆ? ಪರವಾಗಿಲ್ಲ ಕಣೆ ನೀನು ಒಂದ್ರೇಟು. ಆ ನನ್ನ ಮೇಲೆ ರೇಗಾಡ್ತೀಯಲ್ಲ ಸುಮ್ಕೆ ನೀನು. ಹ್ಞೂ, ಅದೇನು ಕೆಲಸಗಳಿದಾವೆ ಮಾಡ್ತೀನಿ ಕಣೆ ಹೇಳು, ಅದಕ್ಕೆ ತಾನೇ ನಾನು ಬಂದಿದ್ದು. ಹ್ಞೂ, ನನ್ನ ಕೆಲಸ ನನಗೆ ಮಾಡ್ಕೊಳೋದು ಗೊತ್ತೈತೆ, ನಡಿ ಸುಮ್ಕೆ, ಅದ್ಯಾಕೆ ಹಿಂಗೆ ರೇಗಾಡ್ತೀಯ ನನ್ನ ಮೇಲೆ?
ಮತ್ತೆ ಸುಮ್ಕಿರ್ರಿ. ಆಚೆ ಕಡೆ ಅದ್ಯಾಕೆ ಹಿಂಗ್ ಮಾಮನ ಮೇಲೆ ರೇಗಾಡ್ತೀರಾ ನೀವು? ಯಾರು ಕೇಳಿಸ್ಕೊಂಡವ್ರು ಅಕ್ಕಪಕ್ಕದವ್ರು ಇವ್ರೇನು ಮನೆ ಕೆಲಸ ಮಾಡ್ತಿದಾರ ಏನು ಜಗಳ ಆಡ್ತಿದಾರ ಅನ್ಬೇಕು. ನೀವು ಯಾಕೆ ಹಿಂಗ್ ರೇಗಾಡ್ತೀರೋ ಸುಮ್ಕಿರ್ರಿ. ಏನು ಒಂದ್ ಅರ್ಧ ಗಂಟೆ ಒಂದ್ ಗಂಟೆ ಹೆಚ್ಚು ಕಮ್ಮಿನೇ ಆಗ್ಲಿ ಕೆಲಸಗಳು, ಹಂಗಂತ ನೀವು ಮಾಮನ್ ಮೇಲೆ ರೇಗಾಡಿದ್ರೆ ಅವ್ರ ಕೆಲಸ ಮಾಡೋದ್ ಬೇಡವಾ? ಸುಮ್ಕಿರ್ರಿ ಅತ್ತೆ. ಹ್ಞೂ ಬರ್ರಿ, ಅದೇನ್ ಕೆಲಸ ಮಾಡಿ ಬರ್ರಿ ನೀವು, ಮಾಮ ಅವ್ರ ಕೆಲಸ ಅವ್ರು ಮಾಡ್ಕೊಂತಾರೆ.
ಏಯ್ ಸುಮ್ಮಕ್ ನಡಿಯ ಸಾಕಿನ್ನು. ಹ್ಞೂ, ನೀನ್ ಜಗಳ ಆಡ್ತೀಯೋ ಏನು ಹೇಳ್ತೀಯೋ ಒಂದೂ ಗೊತ್ತಾಗಲ್ ಕಣೆ, ನನಗಂತೂ ತಲೆ ಕೆಟ್ಟು ಹೋಗ್ಬಿಡುತ್ತತ್ಲಾಗಿ. ಹ್ಞೂ, ಯಾರು ಏನಂತಾರೆ, ನಡಿಯ ಸುಮ್ಕೆ. ಅದೇನ್ ಕೆಲಸ ಆಯ್ತು ನಿನ್ ಪಾಡಿಗೆ ನೀನ್ ಕೆಲಸ ಮಾಡ್ಕೊ ಹೋಗಿ, ನನ್ನ ಕೆಲಸ ನಾನು ಮಾಡ್ಕೊಳ್ತೀನಿ. ಈಗೇನು ಅಲ್ಲಿ ಅಂಚೆಲ್ಲ ರೆಡಿ ಮಾಡ್ಬೇಕು ತಾನೆ, ನಾನು ರೆಡಿ ಮಾಡ್ಕೊಳ್ತೀನಿ, ಹೋಗ್ ಸುಮ್ಕೆ. ಅದೇನ್ ಕೆಲಸ ಮಾಡ್ತಿದ್ಯಾ ಮಾಡ್ಕೊ ಹೋಗ್ ನೀನು. ಹ್ಞೂ
ಅಜ್ಜ, ಅಂಚೆಲ್ಲ ರೆಡಿ ಮಾಡ್ಬಿಟ್ರೆ ಬಣ್ಣ ಎಲ್ಲ ಯಾರು ಹೊಡಿತಾರೆ? ಆ ಬಣ್ಣ ತೆಗಿಸ್ಬಿಟ್ಟು ಆ ಬ್ರಷ್ ಬಣ್ಣ ಎಲ್ಲ ತರಿಸ್ಬಿಟ್ಟು ನೀನು ಆ ಮುಸ್ಲ ಎಲ್ಲ ತೆಗೆದ್ಬಿಟ್ಟು ನಿನ್ ಪಾಡಿಗೆ ನೀನು ಹೋಗ್ಬಿಟ್ಟಿದ್ಯಲ್ಲ. ರೇಗಾಡಿದ್ರೆ ಮಾತ್ರ ಏನಾರು ಅಂದ್ರೆ ಮಾತ್ರ ಜಗಳ ಆಡ್ತೀಯ, ಕೋಪ ಮಾಡ್ಕೊಂತೀಯ, ಬೈತೀಯ ಅಂತ ಮಾತ್ರ ಮಾತಾಡ್ತೀಯ. ಇವೆಲ್ಲ ಮಾಡೋದ್ ಸರಿನಾ ನೀನು? ನೀನೇ ಹೇಳು.
ತರಿಗೆ ಅದೇನಾಯ್ತಂದ್ರೆ ಇನ್ನೇನು ಎಲ್ಲ ರೆಡಿ ಮಾಡೋದಂತ ನೋಡ್ತಿದ್ದೆ ಕಣೆ, ಅಷ್ಟರಲ್ಲಿ ನಾನು ಮರ್ತು ಬಿಟ್ನೋ ಏನೋ ಒಂದು ಗೊತ್ತಾಗ್ಲಿಲ್ಲ. ತಿಂಡಿ ತಿನ್ಕೊಂಡು ಸೀದಾ ಹೋಗ್ಬಿಟ್ಟೆ, ಹಸುಗಳನ್ನೆಲ್ಲ ಬಿಟ್ಕೊಂಡು ಗೊತ್ತಾಗ್ಬಿಡುತ್ತಂತ. ಹ್ಞೂ, ಆತ್ರ ಆತ್ರದಲ್ಲಿ ಅವಸರದಿಂದ ಹೋದ್ನಲ್ಲ, ಎಲ್ಲ ಮರ್ತೋಗ್ಬಿಟ್ಟೆ. ಓ, ಆಮೇಲೆ ನೆನ್ಪು ಮಾಡ್ಕೊಂಬಿಟ್ಟೆ, ಓಹೋ ಇವತ್ತು ನಮ್ಮ ಮನೇಲಿ ಧೂಳೆಲ್ಲ ತೆಗಿತೀನಿ ಅಂತ ಹೇಳಿದ್ದಲ್ವ ನಮ್ಮ ಅಜ್ಜಿ. ಹ್ಞೂ, ಕೆಲಸಗಳೆಲ್ಲ ಮಾಡಬೇಕು ಅಂದ್ರಿಟ್ಟು ಕೆಲಸಗಳಿದಾವೆ ಅಂತ ಹಸುಗಳಿಗೆಲ್ಲ ಮೇವೆಲ್ಲ ಹಾಕಿ ಅಲ್ಲೇ ಕಟ ಹಾಕಿ ತೋಟದ ಹತ್ರ ನೀವು ನಮ್ಮ ಬೋರಾಜುಂಗೆ ಹೇಳ್ಬಿಟ್ಟು ಬಂದಿದ್ದೀನಿ. ಅವನ್ನೆಲ್ಲ ನೋಡ್ಕೊಳ್ತಾನೆ, ಹಸುಗಳ ಕಡೆ ಏನು ಹೋಗಂಗಿಲ್ಲ, ಸಂಜೆ ಕಡೆಯಿಂದ ಹೋಗ್ಬಿಟ್ಟು ಬಿಡ್ಕೊಂಬಂದ್ರೆ ಆಗುತ್ತೆ. ಮೇವೆಲ್ಲ ಹಾಕಿ ನೀರೆಲ್ಲ ಕುಡಿಸ್ತೀನಿ ಕಣಣ್ಣ, ನಾನು ನೋಡ್ಕೊಳ್ತೀನಿ, ನೀನು ಹೋಗು ಕೆಲಸ ಮಾಡ್ಕ ಅಂತ ಹೇಳಿದಾನೆ. ನಡಿ ಇವಾಗ ಅದೇನು ಕೆಲಸಗಳು ಮಾಡ್ತೀನಿ. ಅಲ್ ಕಣೆ, ಅಲ್ಲ ಇವತ್ತೊಂದ್ ದಿವಸನಾದ್ರೂ ನಮ್ಮ ಕುಮಾರಣ್ಣ ಉಳಿಸ್ಕೊಳೋದಲ್ವಾ ಮಂತವ? ನನ್ನ ಮೇಲೆ ಮಾತ್ರ ರೇಗಾಡ್ತೀಯಲ್ಲ, ಆ ಹುಡುಗ ಇದ್ದಿದ್ರೆ ಇನ್ನೂ ಕೆಲಸ ಆಗ್ಬಿಡೋದಲ್ವೇನೆ ಬೇಗ ಬೇಗ ಆತ್ಲಾಗಿ. ಹಾ
ಹೇಳಿ ನಿನ್ ಕಣ್ ಹೋಗು ಅವನಿಗೂ. ಅವನು ನಿನ್ ತರಾನೇ ಮನೆ ಕೆಲಸ ಮಾಡಿದ್ಬಿಟ್ಟು ಆ ಟ್ಯಾಕ್ಟ್ರಿ ಬಾಡಿಗೆ ಐತೆ ನನಗೆ, ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು ಅಂತ ಅಲ್ಲಿ ಟ್ಯಾಕ್ಟ್ರಿ ತಗೊಂಡು ಹೋಗ್ಬಿಟ್ಟ ಅವನು. ಏನ್ ಮಾಡೋಣ, ಮಧ್ಯಾಹ್ನ ಅಷ್ಟ್ರಲ್ಲಿ ಬರ್ತೀನಿ ಅಂತ ಹೇಳಿ ಹೋಗಿದ್ದಾನೆ, ಅವನು ಬರ್ತಾನತ್ಲಾಗಿ.
ಹಂಗಂತೀಯ, ಬರ್ಲಿ ಕಣ್ಬಿಡು ಹಂಗಾರೆ. ಏ ಇವಳೆ, ಒಂದು ಕೆಲಸ ಮಾಡಿ ಹಂಗಾರೆ.
ನಾವು ಮನೆಗಳು ಕೆಲಸ ಮಾಡ್ಕೊಂಡ್ರೆ ಆಗುತ್ತೆ. ಅವನಿಗೆ ಸಂಜೆ ಕಡೆಯಿಂದ ಸಾಯಂಕಾಲದ ಕಡೆಯಿಂದ ಒಂದ್ರಿಟು ಆ ರೇಷನ್ ಸಾಮಾನು ಅವು ಇವು ತಗೊಂಬರಕ್ಕೆ ಕಳ್ಸಿದ್ರೆ ಆಗ್ತಿಲ್ವಾ ಅವನಿಗೆಲ್ಲ? ಅದೇನು ಚೀಟಿಲಿ ಬರ್ದು ಅತ್ಲಾಗಿ ಅವನ್ನೆಲ್ಲ ತಗೊಂಬರೋನತ್ಲಾಗಿ ಹೋಗ್ಬಿಟ್ಟು ನಮ್ಮ ಕೆಲಸ ನಾವು ಮನೆ ಕೆಲಸ ಎಲ್ಲ ಮಾಡ್ಕೊಳ್ತಿದ್ವು ಆರಾಮಾಗತ್ಲಾಗಿ. ಹಾ
ನೋಡಮ್ ತಡಿ, ಮೊದ್ಲು ಅವನು ಬರ್ಲಿ, ಮೊದ್ಲು ಮನೆ ಕೆಲಸ ಮಾಡೋದ್ ನಡಿ ಮೊದ್ಲು. ಹಾ, ಆ ಧೂಳೆಲ್ಲ ಒಂದ್ ದಾರಿ ಕುಂತವೆ, ಎಲ್ಲ ಧೂಳೆಲ್ಲ ತೆಗ್ದಿದ್ದು ಎಲ್ಲ ರೆಡಿ ಮಾಡ್ಬೇಕು.
ಅಮ್ಮಣಿ ಸರೋಜಮ್ಮ, ಒಂದು ಕೆಲಸ ಮಾಡಮ್ಮ, ಕೆಲಸಗಳು ಇದ್ದಿದ್ದೆ ಹೋಗಿ ಒಂದ್ರೇಟು ಟೀ ಕಾಸ್ಕೊಂಬ ಹೋಗು. ಹ್ಞೂ, ಟೀ ಕಾಸ್ಕೊಂಡು ಟೀ ಕುಡ್ದಾದ್ಮೇಲೆ ಬೇಕಾದ್ರೆ ಕೆಲಸ ಮಾಡೋಣ, ಆರಾಮಾಗಿ ಮಾಡ್ಬೋದು ಹೋಗ್ತಾಯಿ. ಹ್ಞೂ
ಮಮ್ಮ ಹಂಗೆ ಮಾಡ್ತೀನಿ ತಡ್ರಿ. ನಾನು ಬೆಳಿಗ್ಗೆಯಿಂದ ನಾನು ಕೆಲಸ ಮಾಡಿ ನನಗೂ ಸಾಕಾಗೈತೆ. ಒಂದ್ ರೇಟು ಟೀ ಕಾಸ್ಕೊಂಬಂದು ಟೀ ಕುಡ್ದು ಒಂದ್ ಗಳಿಗೆ ಸುಧಾರಿಸ್ಕೊಂಡು ಆಮೇಕಿಂದ ಕೆಲಸ ಮಾಡೋಣಂತೆ. ನೀವು ಬಂದಿದ್ದೀರ ಹಂಗ ಬೇಗ ಬೇಗ ಆಗ್ಬಿಡುತ್ತೆ.
ಈಗ ಒಂದು ಕೆಲಸ ಮಾಡು, ಈ ಏನು ಇಟ್ಕ, ನಾನು ಅತ್ತಿ ಒಂಚೂರು ಹಂಚೆಲ್ಲ ರೆಡಿ ಮಾಡ್ಬಿಡ್ತೀನಿ ಅತ್ಲಾಗಿ. ಆ ಹುಡುಗಿ ಟೀ ಕಾಸ್ಕೊಂಬರೋ ಅಷ್ಟರಲ್ಲಿ ಆಮೇಕಿಂದ ಬೇಕಾದ್ರೆ ಅದೇನು ಬಣ್ಣ ಹೊಡೆದ್ರೆ ಆಗುತ್ತೆ. ಬಾರೆ ಗಟ್ಟಿಯಾಗಿ. ಹ್ಞೂ, ಮತ್ತೆ ಜಾರಿಗಿರತ್ತು ಮತ್ತೆ
ಇಟ್ಕೊಳ್ತೀನಿ ಹತ್ತು ನೀನು, ಅದ್ಯಾಕೆ ಹಿಂಗ ಆಡ್ತೀಯ?
ಗಟ್ಟಿಯಾಗಿ ಇಟ್ಕೊಂಡಿದ್ಯಾ ತಾನೇ ಮತ್ತೆ? ಹ್ಞೂ, ಜಾರಿಗಿರತ್ತು ಮತ್ತೆ ಯಾಕೆ ಬೇಕು ಮತ್ತೆ? ಹ್ಞೂ,
ಯಾ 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 ಒಂದ್ ಆಡ್ತೀಯ ಆಡ್ತೀಯ ಸುಮ್ಮ ಕತ್ತದೆ ಅತ್ಲಾಗಿ.
ಇಲ್ಲೇ ಅನ್ಸುತ್ತಲ್ವೇನೆ ನೀರು ಸೋರ್ತಿದ್ವು ನೋಡೆ ಒಂದ್ರೇಟು. ಹ್ಞೂ, ನೀನು ಬರೀ ನೀನ್ ಕೆಲಸ ಮಾಡದೆ ಮೇಲೆ ಹತ್ತಿಸ್ಬಿಟ್ಟು ಅಲ್ಲೇ ನೀನು ಧೂಳು ತೆಗಿಯಕ್ಕೆ ಹೋಗ್ಬಿಟ್ಟೆ ಅತ್ಲಾಗಿ. ಹ್ಞೂ, ನೋಡಲ್ಲಿ. ಹ್ಞೂ, ಇಲ್ಲಿ ಹಂಚಿ ಮೇಲೆ ಗಂಟೆಗಟ್ಲೆ ನೀನು ಕೂತ್ಕೊಳಕ್ಕಾಗಲ್ಲ, ಇಲ್ಲಿ ಕಾಲು ನೋವು ಬಂದ್ಬಿಡುತ್ತೆ.
ನಿನಗ್ ಗೊತ್ತಾಗಲ್ವೇನಜ ಅಲ್ಲಿ ಹೆಂಚ್ಗಳು ಆ ಕಡೆ ಈ ಕಡೆ ಹೋಗಿರೋದು ನೋಡು, ಒಂದ್ ಸ್ವಲ್ಪ ನೋಡ್, ರಿಪೇರಿ ಮಾಡು ಅಲ್ಲಿ, ಸರಿ ಮಾಡು. ಹ್ಞೂ, ಆ ಕಡೆ ಈ ಕಡೆ ಇನ್ನೇನು ಎತ್ಲಾಗಾರು ಜಾರ್ಕೊಂಡಿರುತ್ತೆ ಆಟೆಯ.
ಕಣೆ, ಈ ಕಡೆ ಒಂದೆರಡು ಹಂಚ್ಗಳು ಆ ಕಡೆ ಈ ಕಡೆ ಜಾರ್ಕೊಂಡೈತೆ, ಮಧ್ಯದಲ್ಲಿ ಜಾಗ ಉಳ್ದೈತೆ ನೋಡು. ಅದಕ್ಕೆ ಮಳೆ ಬಂದಾಗ, ಅದರಲ್ಲೂ ಜೋರಾಗಿ ಮಳೆ ಬಂದಾಗ ಮಾತ್ರ ಅಲ್ವಾ ಸೋರ್ತಿದ್ದಿದ್ದು. ಹ್ಞೂ ಸರಿ, ರಿಪೇರಿ ಮಾಡ್ತಿದ್ದೀನಿ. ಹ್ಞೂ
ಓಹೋ, ಏನಿವತ್ತು ನಮ್ಮ ಮನೇಲಿ ಇವತ್ತೆಲ್ಲ ಧೂಳು ತೆಗಿತಿದ್ದಾರೆ ದೀಪಾವಳಿ ಹಬ್ಬಕ್ಕೆ ಅಲ್ವಾ? ಹ್ಞೂ, ಎಲ್ಲ ಪೇಂಟ್ ಗಿಂಟ್ ಎಲ್ಲ ಹೊಡಿತಿದಾರೆ. ಹಾ, ನಮ್ಮ ಅಜ್ಜಿ ಧೂಳು ತೆಗಿತೈತೆ. ನಮ್ ತಾತ ಎತ್ಲಾಗೋಯ್ತು. ಓಹೋ ಹೋ ಹೋ, ನಮ್ ತಾತ ನೋಡ್ರಿ ಅಲ್ಲಿ ಮನೆ ಮೇಲೆ ಹತ್ತಿರೋದು. ಹ್ಞೂ, ತಡಿ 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 ತಡಿ, ನಮ್ ತಾತಗ್ ಮಾತಾಡ್ತೀನಿ ಮೊದ್ಲು. ತಾತ, ತಾತೋಯ್, ಅದೇ ತಾತ ಮೇಲೆ ಹತ್ತಿದ್ಯಾ? ಏನ್ ಮಾಡ್ತಿದ್ಯಾ ಅಲ್ಲಿ ಮೇಲ್ಗಡೆ? ಹಾ, ಅದೇ ಯಾಕಜ್ಜಿ ನಮ್ ತಾತಂಗೆ ಮನೆ ಮೇಲೆ ಹತ್ತಿರೋದ್ ನೀನು? ಹಾ
ಪಾಪ, ಏ ಸುಮ್ಕಿರ್ಲ ಅತ್ಲಾಗಿಲೇ. ಏ ನನಗಿಲ್ಲಿ ಹಂಚ್ಗಳು ಜೋಡ್ಸಕ್ಕಾಗ್ತಿಲ್ಲ ಅಂತ ನಾನು ಇದು ಮಾಡ್ತಿದ್ದೀನಿ, ನೀನು ತಲೆ ತಿನ್ಬೇಡ. ಹ್ಞೂ ತಡಿ, ಸುಮ್ಕಿರು, ಅಲ್ಲೇ ಬರ್ತೀನಿ.
ಹ್ಞೂ ಹ್ಞೂ ಸರಿ ಕಣ್ತಾತ, ಆಯ್ತು. ನಾನೇನ್ ಮಾಡ್ದೆ ತಾತ? ಕೇಳ್ದೆ ಅಷ್ಟೇ, ಏನ್ ಮಾಡ್ತಿದ್ಯಾ ಅಂತ. ನಿಧಾನಕ್ ಬಾ, ನಾನು ಏನೇ ಇಟ್ಕೊಂತೀನಿ ಕೆಳಗಡೆಯಿಂದ, ನೀನ್ ಗಟ್ಟಿಯಾಗಿ ಅಲ್ಲೇ ಕುಂತಿರು. ರಿಪೇರಿ ಮಾಡ್ಬಿಟ್ಟು ಹೇಳು. ಆಮೇಕಿಂದ ಏನೇ ಇಟ್ಕೊಂತೀವಿ ಇಳಿಬೇಕಾದ್ರೆ ನಾನು ಅಜ್ಜಿ ಇಬ್ರಾಳು ಮತ್ತೆ ನಿಧಾನಕ್ಕೆ ಇಳಿ. ಹ್ಞೂ. ಓಹೋ, ತಾತನ ಮೇಲೆ ಅದೇನ್ ಪ್ರೀತಿ ಐತಪ್ಪ. ಆ ನಿಮ್ ತಾತ ಅಂತದ್ದು ಬೇಕಾದಷ್ಟು ಸಲ ಹತ್ಬಿಟ್ಟು ಎಲ್ಲ ರಿಪೇರಿ ಮಾಡೈತೆ. ನೀನ್ ಅದ್ರ ಬಗ್ಗೆ ಏನ್ ತಲೆ ಕೆಡಿಸ್ಕೋಬೇಡ. ನೀನ್ ಎಲ್ಲೆಲ್ಲ ಹೋಗಿದ್ದೆ ಈಟೊತ್ತರ್ಗು? ಎಲ್ಲ ಹೋಗಿದ್ದೆ ನೀನು? ಆ ಹೇಳ್ದಂಗ್ ಕೇಳ್ದಂಗೆ ಎಲ್ಲ ಬೇಕಲ್ಲ ಆಟ ಆಡಕ್ ಹೋಗ್ಬಿಡ್ತೀಯ ನೀನು. ಮನೆ ಕೆಲಸ ಮಾಡಿಸ್ತಲೇ, ಓದ್ಕೊಳೋದು ಬರ್ಕೊಳೋದು ಮಾಡ್ದಲೆ ಎಲ್ಲ ಹೋಗಿದ್ದೆ ನೀನು.
ಏನ್ ಗೊತ್ತೇನಜ್ಜಿ, ನನ್ಗೆ ಎಲ್ಲೂ ಏನು ಹೋಗಿರಲ್ ಕಣಜ್ಜಿ. ಬೈಬೇಡ್ಕಣ್ ಸುಮ್ನಿರಜ್ಜಿ. ಹ್ಞೂ, ನಾನು ನೇತ್ರತ್ತೆ ಮಂತವ ನಾನು ಚಂದ್ರು ಇಬ್ರಾಳುನು ಓದ್ಕಣ್ತಿದ್ದು ಆಟ ಹಾಕಣಜ್ಜಿ, ಇನ್ನೇನಿಲ್ಲ. ಬೇಕಾರೆ ನಿನಗೆ ಅಷ್ಟು ಅನುಮಾನ ಇದ್ರೆ ಅಜ್ಜಿ ಬೇಕಾರೆ ಆಮೇಕಿಂದ ಬೇಕಾರೆ ನೇತ್ರತ್ತೆ ಮಂತವ ಬರ್ತೀನಂತ ಹೇಳೈತೆ. ಹ್ಞೂ, ನಿಮ್ಮ ಅಜ್ಜಿಗೆ ಮಾತಾಡ್ಸ್ಕೊಂಡ್ ಬರ್ಬೇಕು, ಬಂದಿಲ್ಲ ಬೆಳಗ್ಗೆಯಿಂದ ಅಂತ ಹೇಳ್ತಿದ್ರು. ಬೇಕಾರೆ ಬಂದಾಗ ಕೇಳ್ರಿ ಬೇಕಾರೆ. ಹ್ಞೂ, ನಿಮ್ಗೆ ಅಷ್ಟು ಅನುಮಾನ ಇದ್ರೆ ಬೇಕಾದ್ರೆ. ನಾನು ಎಲ್ಲೂ ಏನು ಆಟ ಆಡ್ಕೊಂಡ್ ಬರಕ್ ಹೋಗಿರಲ್ಲ ಕಣಜಿ. ನೇತ್ರತ್ತೆ ಮಂತವ ನಾನು ಚಂದ್ರು ಇಬ್ರಾಳ ಕುಂತಿದ್ದು. ಆಮೇಕಿಂದ ಅವ್ನ್ ಪ್ರದೀಪ ಬಂದ, ಪಿಂಕಿ ಬಂದ, ಎಲ್ಲಾರು ಕುತ್ಕೊಂಡು ಓದ್ತಿದ್ದು ಕಣಜಿ ಆಟೆಯ.
ಇಲ್ಲಿ ಬಿಡತ್ಲಾಗಿ ಆ ಹುಡ್ಗಂಗೆ ಯಾಕೆ ಬೈಯಕ್ ಹೋಗ್ತೀಯ? ಪಾಪ ಹುಡ್ಗ ಒಂದ್ ಗಳಿಗೆ ಆಟ ಆಡ್ಕೊಂಬರೋದು ಬೇಡವಾ ನೀನ್ ಮುಂದೆ ಹಂಗಾರೆ? ಹಾ ಪಾಪ ಲೈ ಸುಮ್ಕಿರ್ಲ, ನೀನೇನ್ ತಲೆ ಕೆಡಿಸ್ಕೊಬೇಡ, ನಿಮ್ಮ ಅಜ್ಜಿ ಹೇಳುತ್ತಂತ ಏನು ಆಗಲ್ ಕಣ್, ಸುಮ್ನಿರು. ಹೊಟ್ಟೆ ತುಂಬಾ ಊಟ ಮಾಡುವ ಆಟೆಯ ಆಟ ಆಡ್ಕೊಂಬ, ನಾನೇ ಬೇಡ ಅನ್ನಲ್ಲ. ಏನಂದ್ರೆ ಟೈಮ್ ಟೈಮ್ ಸರಿಯಾಗಿ ಹೊಟ್ಟೆ ತುಂಬಾ ಊಟ ಮಾಡ್ಬೇಕು. ಹ್ಮ್.
ಹ್ಞೂ ಸರಿ ಕಣ ತಾತ, ಆಯ್ತು ತಾತೋಯ್. ಆಗಿದ್ರೆ ಬಾ ಕೆಳಕ್ಕೆ ಸಾಕು. ಹ್ಞೂ, ನಾವಿಬ್ರು ಸೇರ್ಕೊಂಡ್ಬಿಟ್ಟು ಪೇಂಟ್ ಹೊಡಿಯೋಣ. ನೀನು ಹೊಡಿತೀಯ, ನಾನು ಹೊಡಿಯೋಣ? ಬೆಳಗಿಂದ ಎತ್ಲಾಗ ಹೋಗಿದ್ನ ಇವನು ಬಣ್ಣ ಹೊಡಿಯೋನು. ಸುಮ್ಕಿರಲಿ ಪಾಪ. ಮತ್ತೆ ಬಟ್ಟೆ ಕೈ ಕಾಲೆಲ್ಲ ಮಾಡ್ಕೊಂತೀಯ ನೀನು. ಹ್ಞೂ, ಬಣ್ಣ ಗಿಣ್ಣ ಏನೋ ಮುಟ್ಟಕ್ ಹೋಗ್ಬೇಡ. ನಿನ್ ತಾತ ಹೊಡೆಯುತ್ತೆ ಇಲ್ಲ, ಇವಾಗ ಇನ್ನೇನ್ ನಿಮ್ಮ ಅಪ್ಪಯ್ಯ ಬರುತ್ತೆ, ನಿಮ್ಮ ಅಪ್ಪಯ್ಯನೇ ಹೊಡೆಯುತ್ತೆ ಬೇಕಾದ್ರೆ. ನೀನ್ ಸುಮ್ಕಿರಪ್ಪ, ನೀನು ಏನು ಮುಟ್ಟಕ್ ಹೋಗ್ಬೇಡ ಅವೆಲ್ಲ. ಹೋಗ್ ನಾ ಒಳಕ್ ನಡಿ ನೀನು. ಇವ ಅಜ್ಜಿ ನೋಡು, ಎಲ್ಲಾರು ಆಟ ಆಡಕ್ ಹೋದ್ರೂ ಬೈಯುತ್ತೆ. ಮಂತ ಬಿದ್ದು ಏನಾರ ಮಾಡ್ತೀನಿ ಕಣಜಿ, ಪೇಂಟ್ ಹೊಡಿತೀನಿ ಕಣಜಿ ಅಂತ ಹೇಳಿದ್ರು ಬೈಯುತ್ತೆ. ಏನು ಮುಟ್ಟಕ್ಕೆ ಬಿಡಲ್ಲ. ಹ್ಞೂ, ದೊಡ್ಡವನಾದ್ಮೇಲೆ ನೀನು ಅದೇನಾರು ಮಾಡ್ಕೊಳ್ಳುವಂತೆ. ಇನ್ನು ನೀನು ಚಿಕ್ಕವನ್ ಕಣಪ್ಪ, ನಿನಗೇನು ಗೊತ್ತಾಗಲ್ಲ. ಹ್ಞೂ, ಏಣಿ ಗಿಣಿ ಜಾರೋದು ಅಥವಾ ಕೆಲಸಗಳು ಮಾಡ್ತಿರ್ತೀವಿ, ಏನಾದ್ರೂ ಬಣ್ಣ ಗಿಣ್ಣ ಕೈ ಕಾಲಿಗೆಲ್ಲ ಬಳ್ಕೊಳೋದು ಇವೆಲ್ಲ ಸರಿ ಆಗುತ್ತಾ? ನೀನೇ ಹೇಳು. ಅವು ಬಣ್ಣ ಅಂಟ್ಕೊಂಡ್ಬಿಟ್ರೆ ಹೋಗಲ್ಲ ಅವು ತಕ್ಷಣ. ಸುಮ್ಕಿರು, ನಿನಗೆ ಗೊತ್ತಾಗಲ್ಲ. ನಡಿ ಒಳಿಕ್ ನಡಿ ನೀನು. ಒಂದ್ ಕೆಲಸ ಮಾಡು, ಒಳಗಡೆ ನಿಮ್ಮ ಅಮ್ಮಯ್ಯ ಅಲ್ಲಿ ಧೂಳೆಲ್ಲ ತೆಗಿತೈತೆ, ತಿರ್ಗಾ ಧೂಳಲ್ಲಿ ನೀನ್ ಬರೋದೇ ಬೇಡ. ಒಂದ್ ಕೆಲಸ ಮಾಡ್ಲಾ ಪಾಪ, ನಿಮ್ ನೇತ್ರತೆ ಮಂತವಲೆ ಹೋಗ್ಬಿಟ್ಟು ಇನ್ನೊಂದ್ಗಳಿಗೆ ಆಟ ಆಡ್ಕೊಂಬ ಹೋಗು. ಅಷ್ಟ್ರಲ್ಲೆಲ್ಲ ಧೂಳೆಲ್ಲ ತೆಗೆದು ನಿಮ್ಮಮ್ಮ ಎಲ್ಲ ನೆಲ ಎಲ್ಲ ಒರೆಸಿ ಎಲ್ಲ ರೆಡಿ ಮಾಡಿರುತ್ತೆ, ಆಮೇಕಿಂದ ಬರುವಂತೆ. ಈ ಧೂಳಲ್ಲಿ ತಿರ್ಗಾ ನೀನ್ ಯಾಕೆ ಧೂಳು ಹಾಕ್ತೀಯ? ಬೇಡ ಕಣ್ ಹೋಗು, ಅಲ್ಲೇ ನೇತ್ರತೆ ಮಂತವ ಒಂದ್ಗಳಿಗೆ ಆಟ ಆಡ್ಕೊಂಬ.